ನಮಸ್ಕಾರ ಎಲ್ಲರಿಗೂ. ಎಲ್ಲರಿಗೂ ಹೆಂಗತ್ತೀರಿ? ಆರಾಮದಿರಿ? ನಾನು ಈಗ ವ್ಲಾಗ್ ಶುರು ಮಾಡಕತ್ತೀನಿ. ಇವತ್ತು ಅಂಗಾರಕ ಸಂಕಷ್ಟ ಚತುರ್ಥಿ ನೋಡ್ರಿ. ಯಾರೆಲ್ಲ ಈ ಪೂಜೆನ ಮಾಡಿರಿ ಎಲ್ಲರಿಗೂ ಒಳ್ಳೇದಾಗಲಿ. ನಾನು ಸಹಿತ ಪೂಜೆನ ಮುಗಿಸಿದೆ. ಈಗ ಇಲ್ಲೇ ಪೈಪ್ ಕಿತ್ ಪೈಪು ತೆಗೆದು ಹಾಕಕತ್ತಾರ. ಇವತ್ತೊಂದು ಸ್ಪೆಷಲ್ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಲಾಗಲ್ಲ, ಏನಂತಾರ, ಒಂದು ಸೀಕ್ರೆಟ್ನ ರಿವೀಲ್ ಮಾಡ್ತೇನೆ. ಅದು ಏನಂತೇಳಿ ಖಂಡಿತ ನೀವು ಪೂರ್ತಿ ವಿಡಿಯೋ ನೋಡಿದಾಗ ಗೊತ್ತಾಕೈತಿ. ಸದ್ಯಕ್ಕೀಗ ಹೊಲ್ದಾಗ ಕೆಲಸ ಐತಿ, ಕೆಲಸ ಮಾಡೋಣಂತ ಹಿಂಗೆ ರೆಡಿಯಾಗಿ ಹೊಲ್ದಾಗ ಕೆಲಸ ಮಾಡಕ್ಕೆ ಹೊಂಟಾಳ ರುಕ್ಮಿಣಿ ಅಂತೀರಿ. ಇಲ್ಲಿ ಪೈಪ್ ತೆಗೆದು ಹಚ್ಬೇಕು. ಏನು ಮಾಡಕತ್ತೀರ್ವ? ತೆಗೆದು ಹಾಕಿದ್ರಿ ಇಷ್ಟು? ಹಾ, ನಾನು ಹಿಡಿತೇನೆ. ಮತ್ ಹಿಡಿಯಕಂತ ಬಂದಾನಿ.
ಪೂಜೆ ಆತೀಗ ಪೂಜೆ ಆತೀಗ
ಹಾ,
ಜಳಕ ಮಾಡೀನಿ, ದಡಾಕ್ ಹೋದ್ರಿ.
ಏನ್ ಮಾಡಿದೀವಿ ಎಷ್ಟೊತ್ತನ? ಹಾ, ಮುಂಜಾನೆ ಬಿಸ್ಲಾಗ ಆರಿಸ್ಬೇಕು, ನಾಳೆ ಇರ್ತೈತಲ್ಲ. ಹಾ, ಅದೇ ಬಿಟ್ಟಾಯ್ತಾ. ಮುರ್ಸ್ಯಾಡು ಅನ್ನ ತಮ್ಮ. ನಾನೀಗ ಅರ್ಜೆಂಟ್ ಅರ್ಜೆಂಟಲ್ಲಿ ಅವಲಕ್ಕಿ ಮಾಡಕತ್ತೇನಿ. ನಮ್ಮ ಮನೆಯವ್ರು ಯಾವಾಗಲೂ ಬೆಂಕಿ ಹತ್ತ ಬಾವಿ ತೋಡೋ ಕೆಲಸ ನೋಡ್ರಿ. ಮೊದಲು ಬಾವಿ ತೋಡಂಗಿಲ್ರಿ, ಅಲ್ಲಿ ಬೆಂಕಿ ಉರಿತಿರ್ತೈತಿ, ಇಲ್ಲಿ ಬಾವಿ ತೋಡ್ತಿರ್ತಾರ. ಉಳ್ಳಾಗಡ್ಡಿ ತಗೋ. ನನ್ನ ಜೊತೆ ನಮ್ಮ ದೇವಿನೂ ಉಪವಾಸ ಅದ.
ಹೌದು,
ಉಳ್ಳಾಗಡ್ಡಿ ಒಂದನ ಇನ್ನೆರಡು ತಗೋ.
ಯಾರು ತೊಗೊಂಬಂದೆ ಮೆಣಸಿನ್ಕಾಯಿ?
ಮೆಣಸಿನಕಾಯಿ
ಹಸಿವಿಲ್ಲ, ಹಸಿವ ಹಸಿವ ಹೋಗಿ ಅದಾವ, ಹಸಿವ ಹೋಗಿ ಒಣ ಹೋಗ್ಯಾವ.
ಅದ ನೋಡು, ಹಸಿ ಅದೇ ಅದ್ರೊಳಗೆ ಅದ ನೋಡು ಹುಡುಕ. ಹ್ಞೂ, ಆ ಮೆಣಸಿನ್ಕಾಯಿ ತೊಗೊಂಬ ತಂದು ಕೊಡೋದ್ರ ತಂದು ಕೊಡಲಿಲ್ಲ. ಬೆಳ್ಳುಳ್ಳಿಕಾಯಿ ಇಷ್ಟು ಖಾಲಿನಾಗೈತಿ. ಹಾಂ, ಸಂಜೆನಾಗ ನೋಡ್ತೇನೆ. ಒಂದು ಕೆ ಜಿ ತೊಗೊಂಬ, ಚಲೋ ಇದ್ದಲ್ಲಿ ಹಣ್ಣಗಾಯಿ
ಆಚೆ ಕಡೆ ಅದಾವ ತಡಿ. ಹ್ಞೂ, ಇಂತಾವು.
ಹರಿದಿಟ್ಟಿದ್ದು ಮನ್ಯಾಗ ಮನ್ಯಾಗ
ಹ್ಞೂ, ಇಲ್ಲ, ಗಿಡದಾಗ ಆಗ್ಯಾವ ಹಣ್ಣು.
ಗಿಡದಾಗ ಒಂದಿದಾನ ಇನ್ನಷ್ಟಾಗಲ್ಲ, ಭಾಳಷ್ಟು ಆದಾಗ ಒಮ್ಮೆ ಹರಿಯಾಕ ಬರ್ತೈತಿ.
ಹ್ಞೂ ಹ್ಞೂ ಹ್ಮ್.
ಈಗ ಅವ್ರಿಗೆ ವಡ ವಡ ನಾಷ್ಟ ಮಾಡಿಕೊಟ್ಟು ಹೊಸ ಹೊಸ ಕಲೆಕ್ಷನ್ ಬಂದಾವ, ಅವನ್ನ ವಿಡಿಯೋ ಮಾಡ್ಬೇಕಾ, ವಿಡಿಯೋ ಮಾಡಿ ಅಪ್ಡೇಟ್ ಕೊಡ್ತೇವಿ. ಕೃಷ್ಣವೇಣಿ ಸಾರಿ ಪೇಜ್ ಐತಿ ಇನ್ಸ್ಟಾಗ್ರಾಮ್ದ, ವೈ ಕೆ ರುಕ್ಮಿಣಿ ಅಲ್ಲ, ವೈ ಕೆ ರುಕ್ಮಿಣಿ ಮುಂದೆ ಅಪ್ಡೇಟ್ ಕೊಡಂಗಿಲ್ಲ ನಾನು. ಕೃಷ್ಣವೇಣಿ ಸಾರಿ ಪೇಜ್ ಐತಿ ನಮ್ದ ಇನ್ಸ್ಟಾಗ್ರಾಮ್ ಸಪ್ರೇಟ್ ಸೀರೆ ಈಗಷ್ಟನ ಅಂತೇಳಿ. ನೀವು ಅಲ್ಲಿ ಪೇಜ್ನ ಫಾಲೋ ಮಾಡ್ಕೊಂಡ್ರೆ ಅಂದ್ರೆ ನಿಮ್ಗೆ ರೆಗ್ಯುಲರ್ ಆಗಿ ಅಪ್ಡೇಟ್ ಸಿಗ್ತೈತಿ. ಟೈಮ್ ಇತ್ತಂದ್ರೆ ನಾನು ವಿಡಿಯೋನ ಹಾಕಿರ್ತೇನೆ, ಇಲ್ಲ ಅಂದ್ರೆ ಫೋಟೋ ಅಷ್ಟ ಶೇರ್ ಮಾಡಿರ್ತೇನೆ. ನಿಮ್ಗೆ ಇಳಕಲ್ ಸೀರೆ ಯಾವುದೋ ಒಂದು ಸೀರೆ ಬೇಕಾದ್ರೂ ನೀವು ಆರಾಮ್ಸೆ ಬುಕ್ ಮಾಡ್ಕೋಬೋದ. ಇಳಕಲ್ ಸೀರೆ ಇಲ್ಲಂದ್ರೂ ಕೆಲವೊಂದು ಬೆಸ್ಟ್ ರೀಸನಬಲ್ ರೇಟಲ್ಲಿ ನಾವು ತರಾಕತ್ತೇವಿ. ಹ್ಮ್ ನಾನು ಹೇಳ್ತಿದ್ನಲ್ಲ ನಮ್ಮ ಫ್ರೆಂಡ್ದ ಅಂತೇಳಿ, ಕೆಲವೊಂದು ನಾನು ಏನ್ ಮಾಡ್ತೇನೆ ಅಂದ್ರೆ ಹೈಡ್ ಮಾಡಿರ್ತೇನೆ. ನಮ್ಮ ಬ್ರದರ್ದನ್ನ ಮ್ಯಾನುಫ್ಯಾಕ್ಚರಿಂಗ್ ಇರೋದು ಮೂವತ್ತರಿಂದ ನಲ್ವತ್ತು ಮಗ್ಗಗಳದಾವ, ನೀವು ನಂಬ್ತಿರಿಲ್ಲ ಗೊತ್ತಿಲ್ಲ. ಬಟ್ ಎಲ್ಲಾ ಮಗ್ಗಿಂದನೂ ವಿಡಿಯೋ ಮಾಡಕ್ ಆಗಂಗಿಲ್ಲ, ಯಾಕಂದ್ರೆ ಡಿಸೈನ್ ಕೆಲವೊಂದಿಷ್ಟು ಡಿಸೈನ್ ಕೆಲವರು ಕಾಪಿ ಮಾಡ್ತಾರ, ಅವು ಕೆಲವೊಂದಿಷ್ಟು ಅವ್ರ ರೂಲ್ಸ್ ಇರ್ತಾವೆ. ದೊಡ್ಡ ದೊಡ್ಡ ಶೋರೂಮ್ಗಳಿಗೆಲ್ಲ ಕೊಡ್ತಿರ್ತಾರಲ್ಲ, ಆ, ಅಲ್ಲಿ ಆ ಆ ಕಡೆಯಿಂದ ಅವ್ರಿಗೆ ಏನಂತಂದ್ರೆ ಹಿಂಗ ವಿಡಿಯೋ ಆಗ್ಲಿ, ಕೆಲವೊಂದು ಹೊಸ ಕಲೆಕ್ಷನ್ ಆಗ್ಲಿ ತೋರಿಸ್ಬೇಡ್ರಿ ಅಂತ ಹೇಳ್ತಾರೆ. ಯಾಕಂದ್ರೆ ಸಣ್ಣ ಈಗ ಲಕ್ಷ ಲಕ್ಷ ಗಂಟ್ಲೆ ಅವ್ರು ಇನ್ವೆಸ್ಟ್ ಮಾಡಿರ್ತಾರಲ್ಲ ಪಾಪ ಶಾಪ್ಗೋಸ್ಕರ ಅಂತೇಳಿ. ಹಂಗಾಗಿ ಕೆಲವೊಂದಿಷ್ಟು ನಾನು ತೋರಿಸ್ತೇನೆ, ಇನ್ ಕೆಲವೊಂದಿಷ್ಟು ನಾನು ಹೈಡ್ ಮಾಡಿರ್ತೇನೆ. ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರ ಕೆಲವ್ರಿಗೆ ಏನ್ ಡೌಟ್, ಇಳಕಲ್ ಅಂತಂದ್ರೆ ಇಳಕಲ್ದಾಗ ಅಷ್ಟನ ಅಂತ ಅನ್ಕೊಂಡಿರ್ತೀರಿ. ಬಟ್ ಇಳಕಲ್ ಸೀರೆ ಮ್ಯಾನುಫ್ಯಾಕ್ಚರಿಂಗ್ ಇರೋದನ್ನ ನಮ್ಮ ಬೆಳಗಾಂ ಜಿಲ್ಲೆ, ಆ ಬೆಳಗಾಂ ಜಿಲ್ಲೆಯಲ್ಲಿ ಇರೋದು. ಇನ್ನೊಂದು ಮೆಣಸಿನ್ಕಾಯಿ ನೋತು ನಮ್ಮ ಬೆಳಗಾಂ ಜಿಲ್ಲೆಯಲ್ಲಿನ ಇರೋದು. ಏಯ್ಟಿ ಪರ್ಸೆಂಟೇಜ್ ಮ್ಯಾನುಫ್ಯಾಕ್ಚರಿಂಗ್ ಇರೋದು ನಮ್ಮ ಬೆಳಗಾಂ ಜಿಲ್ಲೆಯಲ್ಲೇನ. ಹಂಗಾಗಿ ನೀವು ಆರಾಮ್ಸೆ ತಗೋಬೋದ. ಯಾಕಂತಂದ್ರ ನಾನು ಹೇಳಿದ್ನಲ್ಲ, ನೀವು ನೋಡಿರ್ಬೋದು ನನ್ನ ಲಾವ್ನ, ನಾನು ಎಲ್ಲೇ ಫ್ಯಾಮಿಲಿ ಫಂಕ್ಷನ್ಕ ಎಲ್ಲ ಹೋದ್ರು ನನ್ನ ಏನು ಶೇರ್ ಮಾಡ ಮಾಡ್ಕೊಳಂಗಿಲ್ಲ. ಯಾಕಂದ್ರ ಸಂಬಂಧಗಳು ಯಾವಾಗ ಹೆಂಗ ಇದಾಕ್ಕವಲ್ಲ ಅದಕ್ಕೋಸ್ಕರ. ಆ, ಮತ್ ಕೆಲವೊಂದ್ ಕೆಲವ್ರು ಹಿಂಗ ಬರಾಕ್ನು ಇಷ್ಟ ಪಡಂಗಿಲ್ಲ. ಹಂಗಾಗಿ ಆ ಬ್ರದರ್ ಅಂತಂದ್ರ ಸ್ವಂತ ಬ್ರದರ್ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ. ಯಾಕಂದ್ರ ಜೊತೆಗೆ ಹುಟ್ಟದವ್ರ, ರಕ್ತ ಹಂಚ್ಕೊಂಡ್ ಹುಟ್ಟದವ್ರನ್ನ ನಮ್ಗ ಅಣ್ಣ ತಮ್ಮ ಆಗ್ಬೇಕಂತೇನಿಲ್ಲ. ಹಂಗಾಗಿ ನಾನು ಹೇಳಿದ್ದಿಲ್ಲ, ಮೂವತ್ತರಿಂದ ನಲ್ವತ್ ಮಗ್ಗಗಳದಾವ. ನಿಮ್ಗೆ ಇಳಕಲ್ ಸೀರೆಯಲ್ಲಿ ಎಲ್ಲಾ ಡಿಸೈನ್ ಸೀರೆಗಳನ್ನು ಸಿಗ್ತಾವ ನಮ್ಮ ಹತ್ರ. ಪ್ಯೂರ್ ಸಿಲ್ಕ ಪ್ಯೂರ್ ಸಿಲ್ಕ್ನು ಸಹಿತ ನಾವು ಕಳಿಸ್ತೇವಿ. ಕೆಲವೊಂದನ್ನ ನಾವು ಸಿ ಒ ಡಿ ಆಪ್ಷನ್ನ ಕೊಡ್ತೇವಿ. ಬಟ್ ಏನಕ್ಕೈತೆ ಅಂದ್ರೆ ತ್ರೀ ಹಂಡ್ರೆಡ್ ರುಪೀಸ್ ಎಕ್ಸ್ಟ್ರಾ ಆಕೈತಿ. ನೀವು ಫಸ್ಟ್ನ ಪೇ ಮಾಡ್ಬೇಕಾಕೈತಿ ತ್ರೀ ಹಂಡ್ರೆಡ್ ರುಪೀಸ್. ಹಾಗಾಗಿ ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರ eight nine five one double eight one two zero seven number ಏನೈತಿಲ್ಲ ನಂದ ವಾಟ್ಸಪ್ ನಂಬರ್, ನೀವು ಅದಕ್ಕೆ ಕಾಲ್ ಮಾಡಿ ನಿಮ್ಗೆ ಮತ್ತೆ ಏನಾದರೂ ಡೀಟೇಲ್ಸ್ ಬೇಕಿದ್ರೆ ಕೇಳ್ಬೋದ. ಮತ್ತು ನಾವು ಹೋಲ್ಸೇಲ್ನು ಕೊಡ್ತೀವಿ, ರಿಟೇಲು ಕೊಡ್ತೀವಿ. ಬೆಂಗಳೂರಲ್ಲಿ ಕೆಲವೊಂದಿಷ್ಟು ಪ್ರತಿಷ್ಠಿತ ಬೋಟಿಕ್ಗಳದಾವ. ಹ್ಮ್ ಇಳಕಲ್ ಸೀರೆ ಅಂತಂದ್ರೆ ಈಗ ಯಾರಿಗೆ ತಾನೇ ಇಷ್ಟ ಆಗಂಗಿಲ್ಲ ಹೇಳ್ರಿ. ಜಗ ಜಗತ್ತಿನಲ್ಲಿನ ತನ್ನದೇ ಆದ ಹೆಸರನ್ನ ಪಡ್ಕೊಂಡಿರುವಂತ ಇಳಕಲ್ ಸೀರೆ. ನಾನು ದೇಶ ವಿದೇಶಗಳಿಗೂ ಸಹಿತ ಸೀರೆನ ಕಳ್ಸೀನಿ.
ನೀವು ಆರಾಮ್ಸೆ ಟ್ರಸ್ಟ್ ಇಷ್ಟ ತಗೋಬೋದ. ಇಳಕಲ್ ಸೀರೆಯಲ್ಲಿ ನಾವು ಕೆಲ್ ಕಲರ್ನ ಗ್ಯಾರಂಟಿ ಕೊಡ್ತೇವೆ. ಯಾಕಂದ್ರೆ ಕ್ವಾಲಿಟಿಯಲ್ಲಂದ್ರೂ ಒನ್ ಪರ್ಸೆಂಟೇಜು ಇಶ್ಯೂ ಬರಂಗಿಲ್ಲ. ಮತ್ತು ರೀಸೆಲ್ಲರ್ ಯಾರಾದ್ರೂ ಮನ್ಯಾಗ ಹಿಂಗ ಬಿಸ್ನೆಸ್ ಮಾಡ್ಬೇಕನ್ನೋರು ಇದ್ರೂ ಕಾಂಟ್ಯಾಕ್ಟ್ ಮಾಡ್ಕೋಬಹುದು. ನೀವು ಕೆಲವ್ರಿಗೆ ಏನಂತಾರ, ನಾವು ಬಿಸ್ನೆಸ್ ಮಾಡ್ಬೇಕ ನಂಬರ್ ಕೊಡ್ರಿ ಅಂತ ಹೇಳಕಂದ್ರೆ ಅವ್ರು ನಮ್ಮ ಬ್ರದರ್ ಬಿಸಿ ಇರೋದ್ರಿಂದಾಗೆ ನಂಬರ್ ತಿ ಕೊಡಕ್ ಆಗಂಗಿಲ್ಲ. ನನಗೆ ಹೇಳ್ತಾರ ಅವ್ರ, ಭಾಳಷ್ಟು ಸ್ಟಾಕ್ ಹೋದ್ ಮನ್ಯಾಗ ಇಟ್ಟು ನಿಮ್ಗೆ ಯಾವ ಬೇಕು ನೋಡೋ ಎಲ್ಲ ಕಲೆಕ್ಷನ್ ಓದಿಟ್ಟು ಅಂತ ಹೇಳ್ತಾರ. ನಾನು ಇಲ್ಲಿ ನಮ್ದ ತೋಟದ ಮನಿ ಇಲ್ಲ, ಇಲಿ ಕಾಟ ಭಾಳ. ಹಂಗಾಗಿ ನಾನು ಭಾಳಷ್ಟು ಕಲೆಕ್ಷನ್ನ ಏನ್ ಮಾಡ್ತೇನೆ ಅಂತಂದ್ರೆ ತೊಗೊಂಬಂದು ಇಟ್ಕೊಳಂಗಿಲ್ಲ. ಯಾಕಂದ್ರೆ ಕಾಸ್ಟ್ಲಿ ಸೀರೆ ಇರ್ತಾವಲ್ಲ, ಈ ರೀತಿ ಕಡ್ದಂದ್ರ ನಿಮ್ಗೂ ಗೊತ್ತು ನಮ್ಮ ಮನಿನೂ ಭಾಳ ಸಣ್ಣ ಐತೆ ಅಂತೇಳಿ. ಹಂಗಾಗಿ ನಾನು ಭಾಳಷ್ಟು ಕಲೆಕ್ಷನ್ನ ತೊಗೊಂಬಂದು ಇಟ್ಕೊಳಂಗಿಲ್ಲ. ನಿನ್ನೆ ಅಷ್ಟನ್ನ ನಮ್ಗೆ ಯಾವ್ಯಾವ ಬೇಕು ನೋಡ, ಆರ್ಡರ್ ಎಷ್ಟು ಬಂದಿರ್ತಾವಲ್ಲ ನಾನು ಅಷ್ಟನ್ನ ತೊಗೊಂಬಂದು ನಾನು ಕಳಿಸ್ತೇನೆ. ಕೆಲವೊಂದು ಟೈಮ್ ನಾನು ಬಿಸಿ ಇದ್ನಿ ಅಂದ್ರೆ ನಂಗೆ ಹೋಗಕ್ಕಾಗಲಿಲ್ಲ ಅಂದ್ರೆ ಅವ್ರಿಗೆ ಹೇಳಿರ್ತೇನೆ, ಕಳಿಸ್ತಾರ. ಇಲ್ಲಾಂದ್ರೆ ನಾನು ಕಳಿಸ್ತೇನೆ. ನಿಮ್ಗೆ ಯಾವುದೇ ಇಳಕಲ್ ಸೀರೆ ಬೇಕಂತಂದ್ರೂ ಮತ್ತು ಬಿಸ್ನೆಸ್ ಮಾಡೋರು ಇದ್ರೂ ನೀವು ಆರಾಮ್ಸೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ಕ್ಯಾಶ್ ಆನ್ ಡೆಲಿವರಿ ಇರಂಗಿಲ್ಲ, ಆನ್ಲೈನ್ ಪೇಮೆಂಟ್ ಅಷ್ಟೇ ಇರ್ತೈತಿ. ಯಾಕಂತಂದ್ರೆ ಕೆಲವೊಂದು ನಾವು ಕ್ಯಾಶ್ ಆನ್ ಡೆಲಿವರಿ ಕೊಟ್ಟಿವಿ, ಕ್ಯಾಶ್ ಆನ್ ಡೆಲಿವರಿ ಕೊಡಂತಲೇ ಏನು ಮಾಡ್ತಾರೆ ಅಂದ್ರೆ ರಿಟರ್ನ್ ಬಂದು, ಹಾಗಾಗಿ ಪ್ಯೂರ್ ಸಿಲ್ಕಲ್ಲಿ ನಾನು ಕ್ಯಾಶ್ ಆನ್ ಡೆಲಿವರಿ ಕೊಡ್ತೇನೆ. ನೀವು ಎಲ್ಲೇ ಇದ್ರೂ ಫಸ್ಟ್ ನೀವು ತ್ರೀ ಹಂಡ್ರೆಡ್ ರುಪೀಸ್ನ ಪೇ ಮಾಡ್ಬೇಕಾಕೈತಿ. ಆತು ಒಗ್ಗರಣೆ ಕೊಡು.
ಮಧ್ಯಾಹ್ನ ಊಟದ ಬೆಂಗಳೂರು ಹೊಕ್ಕನಾಳ ಅಂತನಪ್ಪ ಅವ ಏನ್ ತಿಳಿವಲ್ದು ಯಾಕ.
ನೋಡ್ತೇವ ಮಾಡ್ತೇವೆ.
ಅದಕ್ಕ ಹಿಂಗ ಮನ್ಯಾಗ ಉಪವಾಸ ಅದಾರ.
ಏ ಹಂಗೆ ಹೇಳ್ತಾರನ ಪಾಪ, ವಿಡಿಯೋ ಚಲೋ ಐತ್ನ?
ಬಾ ಇವನ ಹಾಕಿ ನಾಟಕ.
ಹುಡುಗರು ಸಕ್ಕರೆ ತಿಂತಿದ್ರು ಮತ್ತೆ
ಇರ್ಲಿ, ನಾವು ತಿಂತೇವಲ್ಲ, ನೀವು ತಿನ್ನೋದಿಲ್ಲ ನಮ್ಗೆ.
ನಾವು ತಿನ್ನಂಗಿಲ್ಲ ಬಿಡು. ಈ ಕಡೆ ಇದ್ರು ಕಾಣಿಸಂಗಿಲ್ಲ.
ನೀ ಸುಮ್ ಹಿಡಿ.
ಕೆಳಕಿಡಿದ
ಅಲ್ಲ, ನೀವು ಒಂದ್ ತವ ಹಿಡಿ, ನಾ ಹಾಕ್ತಾನ. ಹಾಕಾವ್ ನಾ ಅದನ್ನ. ನೀ ಸುಳ ಅತ್ತಗೊಮ್ಮೆ ಇತ್ತಗೊಮ್ಮೆ ಒಂದು ಬಾಳೆ ಸ್ವ ಆಗಂಗಿಲ್ಲ ನೋಡಿ ಜಗಳ. ಪದ್ಧತ ಧರ್ಮ ಐತ.
ಧರ್ಮ ಧರ್ಮ ಐತೆ, ಧರ್ಮ ಧರ್ಮ ಐತೆ.
ಈಕಿ ಹೋದ್ರೆ ಅವ್ ಇವ ಬಂದಿದ್ದ ಗುಂಡಾಪುರ ಶಿವನ.
ಯಾರು?
ಇವರು ಹೂ ಅನ್ನುವಲ್ರು, ನೀನು ಹೂ ಅನ್ನುವಲ್ಲಿ.
ನಾನು ಆಕಿ ಜಳಕ ಮಾಡಕ ಆಕಿ ಬಂದಿಲ್ಲ ಅಂತಂದು ಬಂದಿಲ್ಲ ಅಂತ
ಮತ್ತ ಅಲ್ಲಿ ಅವ್ನ ತರ ಅನ್ನೋದು ಒಬ್ರು ಹೂ ಅನ್ನು ಬಂದು ಇದು
ಕೇಳ್ಸೋದೇ ಇಲ್ಲ. ದೇವ್ ಕೇಳ್ಸಿದ್ರು ಹೋ ಅನ್ನೋದಲ್ಲ,
ಕಳ್ಸಿತ್ತು.
ಒಬ್ರಿಗ್ಯಾರ ಬೇಕಲ್ಲ.
ಮತ್ತೆ ಯಾಕೆ ಅನ್ನೋದಲ್ಲ?
ಅಲ್ಲಿ ಒಬ್ರಾರು ಹೊರಗ್ ಬಂದ್ ನೋಡ್ಬೇಕು. ಅಲ್ಲೇ ಹೂ ಅಂದ್ ಅಲ್ಲೇ ಕುಂತ್ರ ಅಲ್ಲದ
ಯಾರಿಗ್ಯಾರ ಅಕಸ್ ಯಾರಿಗ್ಯಾರ ಅಕಸ್ಮಾತ್ ಏನಾರ ಆಗಿತ್ತಂದ್ರ
ಗಪ್ಪ ಇದ್ ಬಿಡುದ.
ಒಂದೊಂದ್ ಸೆಕೆಂಡ್
ಒಬ್ರು ಹೊರಗ್ ಬಂದ್ ನೋಡಂಗಿಲ್ಲ ಅವ್ರ. ಆ ಈಚ್ ಕಡೆ ಆ ಮುದುಕ ಮುದುಕಿ ಅವ್ರಾರ ಹೊರಗ್ ಬಂದ್ ನೋಡ್ಬೇಕಲ್ಲ, ಅವ್ರು ಹೊರಗ್ ಬಂದ್ ನೋಡುದಿಲ್ಲ. ಒಬ್ರು ನೋಡದೇ ಇಲ್ಲ ಹೆಂಗೇನ.
ಯಾರನ್ನ ಕರಿತಾರ ನೋಡ್ಲಂತ.
ಯಾರೋ ಒದರಿದ್ರು ಇವ ಅನ್ಬೇಕು. ಬರೀ ಬಾಯ್ ಆದ್ರೆ ಯಾರಂತ ಹೊರಗ್ ಬಂದ್ ನೋಡ್ಬೇಕು. ಎದಕ್ ಒದರ್ತಾರ, ಏನ್ ಮಾಡ್ತಾರ ಅನ್ನೋದ್ ಬೇಕಲ್ಲ. ಏನಾರ ಅನಾಹುತ ಆಗಿತ್ತು ಅವಾಗ ಏನ್ ಮಾಡವ್ರ? ಏ ನಿಮ್ಮ ಬಂದ್ ಮಾಡೋದ್.
ಏನು ಬಿಸ್ಕಿಟ?
ಆ ಗ್ಯಾಂಗ್ನ್ಯಾಗ ಹುಡುಗರ್ದಾವ, ಹುಡುಗರ್ ಕೊಡಾಕಂತೇಳಿ.
ಅವ್ ಸ್ಟಾರ್ ನಾವ್ ವಿಮಲವ ಅವ್ನು ತಿನ್ಬಾರ್ದ. ಹುಡುಗರಿಗೆಲ್ಲ ಮತ್ತು ಅವ್ರ ದೊಡ್ಡವ್ರಿಗೆ ದೊಡ್ಡವ್ರಿಗೆ ಅವ. ಎಷ್ಟೊತ್ತಿಗೆ ಬರ್ತೀನಿ ಇನ್ನ?
ನಾನ್ ಬಂದಾಗ.
ಮಧ್ಯಾಹ್ನ ಊಟದ್ದು ಯಾವ್ದು ನನ್ಗೆ ಹೇಳ, ಫೋನ ಚೆಗಾವ ಹೇಳ. ಹಾಂ, ಹತ್ತಾತ ಹತ್ತಾತ. ಅವ್ರು ನಾಷ್ಟ ಮಾಡಿದ್ರ ನಾಷ್ಟ ಅದು ಸದ್ಯಕ್ಕೆ ಅಡಿಗೆತು ಏನೂ ಇಲ್ಲಲ್ರಿ. ಹಿಂಗೈತೆ ನಮ್ಮ ಕಿಚನು. ಬಾಂಡೆ ತಿಕ್ಕಿಟ್ಟೀನಿ, ದಬಾಕಿಲ್ಲ. ನಿನ್ನೆ ಹೊಸ ಕಲೆಕ್ಷನ್ನ ತಗೊಂಬಂದೇವಿ, ಬರ್ರಿ ತೋರಿಸ್ತೇನೆ. ಇದಿಷ್ಟು ಇಬ್ಬರಿಗೆ ಹೊಂಟ ಸೀರೆಗಳ. ಇವು ಪಿಂಕ್ ಪಿಂಕ್ ಹನ್ನೊಂದು ಒಬ್ಬರಿಗೆ. ನಾವು ಹೋಲ್ಸೇಲ್ ಕೊಡ್ತೇವಿ ಮತ್ತೆ ರಿಟೇಲ್ ಕೊಡ್ತೇವಿ. ಇವ್ನ ತೋರ್ಸುದ್ ನೋಡಿ ಸಿಂಗಲ್ ಅಷ್ಟ ಕಳಿಸ್ತಾರಪ್ಪ ಅಂತ ಅನ್ನಕ್ ಹೋಗ್ಬೇಡ್ರಿ, ಯಾಕಂದ್ರ ಯೂಟ್ಯೂಬ್ ಅಲ್ಲಿ ಅಪ್ಡೇಟ್ ಕೊಡಂತೀರಿ, ಹಂಗಾಗಿ ಕೊಡಾಕತ್ತೀನಿ. ನಿನ್ನೆ ಒಂದ ವಿಡಿಯೋ ಹಾಕಿದ್ನಲ್ಲ, ಹೊಲ್ದಾಗ ಎಣ್ಣೆ ಹೊಡಿದ ವಿಡಿಯೋಗೋಸ್ಕರ ನಾಟಕ ಮಾಡ್ತಾರ ಅಂತ ಹೇಳಿ ಅನ್ನೋರ್ಗೆ ಏನು ಹೇಳಕ್ ಆಗಂಗಿಲ್ಲ. ಮೊದ್ಲಿಂದ ನನ್ನ ಯೂಟ್ಯೂಬ್ ವಿಡಿಯೋನ ನೋಡ್ಕೊಂಬರ್ರಿ. ಇಲ್ಲಿ ಒಂದ್ ಸೀಕ್ರೆಟ್ ರಿವೀಲ್ ಮಾಡ್ತೇನೆ ಅಂತನಿಲ್ಲ, ನಮ್ ಹೊಲ್ದಾಗ ನಿನ್ನೆ ಕಮೆಂಟ್ ಹಾಕಿದಿರಲ್ಲ, ನಾಟಕ ಮಾಡ್ತಾರ ಅನ್ನೋರ್ ಬಂದ ಕೆಲ್ಸ ಮಾಡೋಕ್ಕರ್ರಿ. ಯಾಕಂದ್ರ ಅವ್ರ ಕೈಯಾಗ ನಾನು ಫೋನ್ ಕೊಟ್ಟ ವಿಡಿಯೋ ಮಾಡಿಸ್ತೇನಿ, ಅವ್ರು ವಿಡಿಯೋ ಮಾಡ್ತಿರ್ತಾರ, ನನ್ ಕೆಲ್ಸ ಮಾಡೋರ್ತಾರ, ನಾಟಕ ಮಾಡ್ತೀನಿ. ಆಮ್ಯಾಗ ಮತ್ ಹೊಲ್ದಾಗಿನ್ ಕೆಲ್ಸ ಎಲ್ಲಾ ಮುಗಿಬೇಕಲ್ರಿ, ಅದ್ನ ಯಾರ್ ಮಾಡ್ತಾರ್ರಿ? ಅವ್ರ ಬಂದ್ ಮಾಡ್ಕೊಟ್ ಹೊಕ್ಕಾರ. ಕರೆಕ್ಟ್ ಆಗಿ ಹೇಳ್ಯಾರ ಅವ್ರ, ನಾನ್ ನಾಟಕ ಮಾಡ್ತೇನೆ ಅಂತೇಳಿ. ಏನ್ ಜನನ ಗೊತ್ತಿಲ್ಲ. ಆ ರೈತರ ದಿನಾಚರಣೆ ದಿನ ಸಿಟಿಯವರ ಎಲ್ಲೋ ಒಂದ್ ಕಡೆ ಹೋಗಿ ಫೋಸ್ ಹ್ಮ್ ಏನಂತಂದ್ರ ಬ್ಯಾರೆ ಬೇರೆ ತರ ಪೋಸ್ ಕೊಟ್ಟು ರೈತರ ತರ ಗೆಟಪ್ ಎಲ್ಲಾ ಮಾಡ್ಕೊಂಡು ಫೋಟೋ ತಗೋಸ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಒಂದ್ ರೀಲ್ಸ್ ಏನೇನೋ ಮಾಡಿ ವ್ಯೂಸ್ಗೋಸ್ಕರ ಅಂತವ್ರ ಜನ ಸಪೋರ್ಟ್ ಮಾಡ್ತಾರ. ನಿಜವಾದ ರೈತರು ಸಪೋರ್ಟ್ ಮಾಡಂಗಿಲ್ಲ. ನೀವ್ ಹೇಳಿದ್ರು ಅಷ್ಟ ಬಿಟ್ರು ಅಷ್ಟ. ನಮ್ ಹೊಲ್ದಾಗಿನ ಕೆಲ್ಸ ನಾವ ಮಾಡ್ತೇವಿ, ಕೆಲ್ಸದವ್ರನ್ನು ಸಹಿತ ಹಚ್ಚಂಗಿಲ್ಲ, ಹಚ್ಚೋದ್ ಕಡಿಮೆ. ಇದ್ರಲ್ಲಿ ಎಷ್ಟಂದ್ರ ತ್ರೀ ಟೈಪ್ ಮೂರ್ ಕ್ವಾಲಿಟಿ ಸೀರೆ ಸಿಗ್ತಾವ. ಬೆಸ್ಟ್ ರೀಸನಬಲ್ ರೇಟಲ್ಲಿ ಬೇಕಂತಂದ್ರ ನಾವು ಕಳಿಸ್ತೇವಿ. Only eight fifty, only eight ಫಿಫ್ಟಿಗೆ ನಾವು ಸೀರೆನ ಕೊಡ್ತೇವಿ. ನೀವ ಹತ್ತು ವರ್ಷ ಅವ್ನ ಉಟ್ರು ನೀರಾಗ ಹಾಕಿದ್ರು ಕಲರ್ ಅಂದ್ರು ಏನು ಆಗಂಗಿಲ್ಲ, ಅಷ್ಟು ಕಲರ್ ಗ್ಯಾರಂಟಿ ಕೊಡ್ತೇವಿ. ಇದ್ರದೊಂದ್ ಸೆರಗ್ ತೋರಿಸ್ತೇನೆ ನಾನು ಓಪನ್ ಮಾಡಿ. ಇದ್ರಲ್ಲಿ ಎಲ್ಲಾ ಕಲರ್ಸು ಸಿಗ್ತಾವ. ಆ ನಾನು ಹೇಳಿಲ್ಲಲ್ಲ, ಹೇಳೇನೆ.
ಹೇಳೇನೇ ಹೇಳಿಲ್ಲ ಗೊತ್ತಿಲ್ಲ, ಈಗ ಹೇಳ್ತೀನಿ ನೋಡ್ರಿ. ಇವು ಇಳಕಲ್ ಸೀದ ಮ್ಯಾನುಫ್ಯಾಕ್ಚರಿಂಗ್ ನಮ್ ಬ್ರದರ್ದು ಅದಾವು. ಒಂದ ಮೂವತ್ತರಿಂದ ನಲವತ್ತು ಮಗ್ಗಗಳು ಆಕ್ಕಾವು. ಎಲ್ಲಾ ತರ ವೆರೈಟಿನೂ ಸಿಗ್ತಾವ. ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರ ಹೋಲ್ಸೇಲ್ ಕೊಡ್ತೇವೆ, ರಿಟೇಲ್ ಕೊಡ್ತೇವೆ. ನಾನು ಹೇಳಿಲ್ಲ ಆಗೆಲ್ಲ, ಕೆಲವೊಂದಿಷ್ಟು ವಿಷಯನ ಹೇಳ್ತೇನೆ ನಾನು, ಇನ್ ಕೆಲವೊಂದಿಷ್ಟು ವಿಷಯನ ಹೈಡ್ ಮಾಡಿರ್ತೇನೆ. ಕೆಲವೊಂದ್ ಟೈಮ್ ಪರ್ಮಿಷನ್ ಸಿಕ್ಕಾಗ ನಾನು ಹೇಳ್ಬಿಡ್ತೇನೆ. ಹಂಗಾಗಿ ನಂಗೆ ನಿನ್ನೆ ಪರ್ಮಿಷನ್ ಸಿಕ್ತು, ಅದಕ್ಕೆ ಹೇಳಾಕತ್ತೇನೆ ನಾನು. ಇವನ ಕಿಟಿ ಪಾರ್ಟಿನೇ ಏನೋ ಅಂತಾರ ನೋಡ್ರಿ, ಅದ ಹೆಂಗ್ ನನ್ಗ್ ಗೊತ್ತಿಲ್ಲ. ಅವ್ರೊಬ್ರ ಚಿತ್ರದುರ್ಗ, ಇವು ಚಿತ್ರದುರ್ಗಕ್ಕೆ ಹೋಗೋದವ, ಇವು ಉಡುಪಿಗೆ ಹೋಗೋದವ. ಇದ್ರೊಳಗಿನು ಗ್ರೀನ್, ಮೆರೂನ್ ಮತ್ತ ಬ್ಲೂ, ಯಾವ್ದು ಬ್ಲ್ಯಾಕ್. ನಾನು ಮರ್ತ್ ಬಿಟ್ಟು ಬಂದೇನಿ, ಮತ್ತ ಹೋಗ್ಬೇಕ ನಾಳೆ ಓಡೋಡಿ ತರಾಕ. ತಗೊಂಬಂದ ಪ್ಯಾಕಿಂಗ್ ಮಾಡಿ ಕಳಿಸ್ಬೇಕ. ಇದು ಕಸೂತಿ ವರ್ಕಿಂದ, ಇದು ಕಸೂತಿ ವರ್ಕಿನು ಕ್ವಾಲಿಟಿಯಲ್ಲಿ ಅಂದ್ರೂ ಒನ್ ಪರ್ಸೆಂಟೇಜು ಇಶ್ಯೂ ಇರಂಗಿಲ್ಲ. ನೀವು ಇಳಕಲ್ ಸೀರೆ ಆರಾಮ್ಸೆ ನಂಬಿ ತಗೋಬೋದ. ಯಾರಾದ್ರೂ ಬಿಸ್ನೆಸ್ ಮಾಡ್ತೇನೆ ಅಂತ ಅನ್ನೋರ್ಗಂತ್ರು ಬೆಸ್ಟ್ ಕ್ವಾಲಿಟಿನ ಕೊಡ್ತೇವಿ, ಮತ್ತ ಹೋಲ್ಸೇಲ್ ರೇಟ್ ಎಲ್ಲ ಕೊಡ್ತೇವೆ ನಾವು. ನಾನು ಅದ್ನ ಹೇಳೋದು, ಇನ್ನೊಬ್ಬರನ್ನ ನೋಡಿ ನಾವು ಆಡ್ಕೊಳ್ಳೋ ಟೈಮ್ನ ಕಳೆಯೋದ್ ಬದ್ಲ ಒಂದ್ ಏನಾದ್ರೂ ಒಳ್ಳೇದ ಮನೆಯ ಮಕ್ಳು ಇರ್ತಾವ, ಮನೆ ಇದು ಮಕ್ಳಿದ್ ಮನೆ ಸ್ವರ್ಗ ಅಂತ, ಅಂತ ಸ್ವರ್ಗದಲ್ಲಿ ಕುಂತ್ಕೊಂಡ ಇನ್ನೊಬ್ಬರ ಮನಸ್ಸನ್ನ ನೋಯ್ಸಾಕ್ ಹೋಗ್ಬೇಡ್ರಿ. ಅದ್ ನಿಮ್ಗದು ನಿಮ್ಗೂ ಒಳ್ಳೇದಲ್ಲ, ನಿಮ್ ಆರೋಗ್ಯಕ್ಕೂ ಒಳ್ಳೇದಲ್ಲ. ನನಗೇನಿಲ್ಲ, ಭೂಮಿ ತಾಯಿ ಮಡ್ಲಲ್ಲಿ ನನ್ನ ಸೇವೆ ಮಾಡ್ತೇನಿ. ನನ್ಗ ಹಂಗಾಗಿ ಯಾವ ಟೆನ್ಷನ್ ಇರಂಗಿಲ್ಲ, ಏನೂ ಇರಂಗಿಲ್ಲ. ಆ ಈಗ ನಾನು ಸೀರೆ ಬಿಸ್ನೆಸ್ನ ಮಾಡಾಕತ್ತಿರ್ಬೋದ, ಎಲ್ಲಾರ ದೇವಸ್ಥಾನ ಆ ಹಿಂಗ ಏನಾದ್ರು ಒನ್ ಡೇ ಪಿಕ್ನಿಕ್ ತರ ಹಿಂಗ ಏನಾದ್ರು ಹೋಗ್ ಹೋಗ್ಬೋದ್ ನಾವ್. ಅದನ್ನ ನೋಡಿ ಕೆಲವ್ರಿಗೆ ಅನಸ್ಬೋದ, ಏ ಕುಡಿಯೋ ವಿಡಿಯೋಗೋಸ್ಕರ ಅಷ್ಟ ಕೆಲ್ಸ ಮಾಡ್ತಾಳ, ಕೆಲ್ಸ ಮಾಡಂಗಿಲ್ಲ ಅಂತೇಳಿ. ಆ ಹಂಗ ಹೇಳೋರ್ಗೆ ನಂಬ್ಸಕ್ ಆಗಂಗಿಲ್ಲ. ನಮಗ್ ನಾವ್ ಏನಂತ ಗೊತ್ತಿರ್ಬೇಕ ಅಷ್ಟ. ಇಲ್ಲಿ ಸೀರೆ ಬಿಸ್ನೆಸ್ ಮಾಡ್ತೇನೆ ಅಂತ ಅಂದ್ರುನು ಹೊಲ್ದಾಗ ಯಾವ ಟೈಮಲ್ಲಿ ಏನ್ ಕೆಲ್ಸ ಇರ್ತೈತಿಲ್ಲ, ಯಾವ ಟೈಮಲ್ಲಿ ಯಾವ ಕೆಲ್ಸನ ಮಾಡ್ಬೇಕಲ್ಲ ಅದನ್ನ ಮಾಡ್ಬಿಟ್ಟನ್ನ ನಾವ್ ಇದನ್ನ ಸೀರೆ ಬಿಸ್ನೆಸ್ ನ ಮಾಡ್ತೇವಿ. ಹಂಗಾಗಿ ಇದ್ರಲ್ಲಿ ಕಲರ್ಸ್ ಸಾಕಷ್ಟು ಕಲರ್ಸ್ ಸಿಗ್ತಾವ. ನಂದು ಕೃಷ್ಣವೇಣಿ ಸಾರಿ ಪೇಜ್ ಐತಿ, ಲಿಂಕ್ ಬೇಕಿದ್ರ ನನ್ನ ಇದು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನೀವು ಚೆಕ್ ಮಾಡ್ರಿ. ವಾಟ್ಸಪ್ ಗ್ರೂಪ್ದು ಮತ್ತ ಇನ್ಸ್ಟಾಗ್ರಾಮ್ದು, ಫೇಸ್ಬುಕ್ದು ಎಲ್ಲಾ ಲಿಂಕ್ನು ಸಿಗ್ತಾವ. ಏನಿಲ್ಲ, ಜಸ್ಟ್ ಡಿಸ್ಕ್ರಿಪ್ಷನ್ ಬಾಕ್ಸ್ ನೀವು ಓಪನ್ ಮಾಡಿದ್ರ ಅಂದ್ರೆ ಜಸ್ಟ್ ಕ್ಲಿಕ್ ಮಾಡಿದ್ರೆ ಸಾಕು, ಡೈರೆಕ್ಟ್ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬ್ ಎಲ್ಲದಕ್ಕೂ ಕರ್ಕೊಂಡ್ ಹೋಗ್ಬಿಡ್ತಾವ. ಯೂಟ್ಯೂಬ್ ಅಲ್ಲಿ ನೋಡ್ತಿರ್ತಿರ್ಲ, ಎಲ್ಲದಕ್ಕೂ ಎಲ್ಲಾ ಕಡೆನೂ ಕರ್ಕೊಂಡ್ ಹೋಗ್ಬಿಡ್ತಾವ. ಅಲ್ಲಿ ಫಾಲೋ ಮಾಡ್ಕೋರಿ. ಫಾಲೋ ಮಾಡ್ಕೊಂಡ್ ಸಪೋರ್ಟ್ ಮಾಡಿದ್ರ ಅಂದ್ರ ನಿಮ್ಗೆ ಎಲ್ಲಾ ತರ ಸೀರೆಗಳನ್ನ ನಾವು ತೋರಿಸ್ತಿರ್ತೇವೆ, ವೆರೈಟಿ ವೆರೈಟಿ ಸೀರೆ. ಇನ್ನು ಮುಂದಂದ್ರು ನಿಮ್ಗ ಕನ್ಫ್ಯೂಷನ್ ಆಗ್ಬೇಕ್ರಿ, ಅಷ್ಟ ಮಸ್ತ್ ಕಲೆಕ್ಷನ್ ನಾವ ಕೊಡ್ತೇವಿ. ವೀಕ್ಲಿ ವೀಕ್ಲಿ ಹೊಸ ಹೊಸ ಕಲೆಕ್ಷನ್ಗಳು ಬರ್ತಿರ್ತಾವ, ಹೊಸ ಹೊಸ ವಿಡಿಯೋಗಳನ್ನ ಶೇರ್ ಮಾಡ್ತಿರ್ತೇನೆ ನಾನು. ಕಲರ್ ಸದ್ಯಕ್ಕೆ ಯಾಕಂದ್ರೆ ಕಸ್ಟಮರ್ ಯಾವನ್ ಹೇಳಿರ್ತಾರಲ್ಲ ಅಷ್ಟನ್ನು ನಾನು ತಗೊಂಬಂದ ಕಳ್ಸೋದು. ಯಾಕಂದ್ರೆ ಇಲ್ಲಿ ತರೋದ್ರಿಂದ ನಾನು ವಿಡಿಯೋ ಮಾಡಿ ಹಾ ಅಂದ್ರ ಹಾಕಿನಿ ಅಂದ್ರ ಇನ್ನು ಬಹಳಷ್ಟು ಜನರಿಗೆ ತಲುಪ್ತೈತಿ ಅನ್ನೋ ಒಂದ್ ರೀಸನ್ ಇಂದ ನಾನು ತರ್ತೇನೆ. ಇಲ್ಲಿ ಕಾಟ ಬಾಳ ನಮಗಿಲ್ಲ, ಅದಕ್ಕೋಸ್ಕರ ಇಲ್ಲ ಅಂದ್ ಬೆಳತನ ನಮ್ಗೆ ನಿದ್ದಿನ ಮಾಡಿಸ್ಕೊಡಂಗಿಲ್ಲ. ಈಗ ಕಾಸ್ಟ್ಲಿ ಸೀರೆ ಎಲ್ಲ ತಗೊಂಬಂದ ಮನ್ಯಾಗ ಇಟ್ಕೊಳಕ್ ಆಗಂಗಿಲ್ಲ, ಯಾಕಂದ್ರೆ ಇಲ್ಲಿ ಕಡ್ದು ಅಂದ್ರ ಅವು ಎಲ್ಲಿ ಹೋಗ್ಕೊಂಡಿರ್ತಾವ, ಎಲ್ಲಿ ಮರಿ ಮಾಡಿರ್ತಾವ ಗೊತ್ತಿರಂಗಿಲ್ಲ. ಅದಕ್ಕೋಸ್ಕರ ನಾನು ಬಹಳಷ್ಟು ಕಲೆಕ್ಷನ್ ತರ್ಸಂಗಿಲ್ಲ. ಇದು ನೋಡ್ರಿ ಮಸ್ತ್ ಐತಿ, ಎಲಿಫೆಂಟ್ ಇದೈತಿ ಕಸೂತಿ ವರ್ಕಿಂದ. ಕ್ವಾಲಿಟಿ ಇಲ್ಲ ಅಂದ್ರೂ ಒನ್ ಪರ್ಸೆಂಟೇಜು ಇಶ್ಯೂ ಇರಂಗಿಲ್ಲ. ನಂದು ಒಂದು ಪರ್ಸನಲ್ ಆಗಿ ನಾನು ಒಂದ್ಸಲ ಪಂಚಮಿ ಟೈಮಲ್ಲಿ ಉಟ್ಕೊಂಡೇನಿ ನೋಡ್ರಿ, ನೀವು ಅದನ್ನ ನೋಡ್ಬೋದು ಬೇಕಿದ್ರ. ಆ, ಇದ ಕಲರ್, ಹ್ಮ್ ಇದ ಕಲರ್ ಸೇಮ್ ಕಲರ್ನ ನಾನು ತಗೊಂಡೇನಿ. ಇದ್ರೊಳಗ ರನ್ನಿಂಗ್ ಬ್ಲೌಸ್ ಬರ್ತೈತಿ, ಕಾಂಟ್ರಾಸ್ಟ್ ಅಲ್ಲಿ ಬೇಕಂತಂದ್ರ ರೆಡಿ ಮಾಡಿಸ್ತೇವೆ. ಮತ್ತ ಒಂಬತ್ ಮೀಟರ್ದು ಇದ ಡಿಸೈನ್ ಅಲ್ಲಿ ಒಂಬತ್ ಮೀಟರ್ದು ಸಹಿತ ನಾವು ಸೀರಿನ ರೆಡಿ ಮಾಡಿಸ್ಕೊಡ್ತೇವಿ. ಈ ಕಚ್ಚಿ ತರ ವೇರ್ ಮಾಡ್ತಾರಲ್ಲ ಮೊದ್ಲಿನ ಕಾಲದ ಆ ಅಜ್ಜಿ ಇಂದಿರ್ತಾರಲ್ಲ, ಅಮ್ಮಗಳು ಅಂತ ಹೇಳ್ತೇವೆ, ಅಮ್ಮಗಳು ಇರ್ತಾರಲ್ಲ ಅವ್ರಿಗೆ ನಡಿತೈತಿ. ಮತ್ತ ಈಗಿನವ್ರಿಗೆ ಸಹಿತ ಆ ಹಿಂಗ ಏನಾದ್ರು ಹಳಿ ಕಾಲದವ್ರ ತರ ಉಡಾಕ ಇದನ್ ಮಾಡ್ತಾರಲ್ಲ ಅಂತವ್ರಿಗೆ ಸಹಿತನು ಇದು ರೆಡಿ ಮಾಡಿಸ್ಕೋಬಹುದು. ಒಂಬತ್ ಮೀಟರ್ದು ಇದ್ರೊಳಗ ನೀವ್ ಹೇಳಿದ್ರ ಮಾತ್ರ ನಾವ ರೆಡಿ ಮಾಡಿಸಿ ಕಳಿಸ್ತೇವಿ. ಬ್ಲೌಸ್ ರನ್ನಿಂಗ್ ಬೇಕಾ ಕಾಂಟ್ರಾಸ್ಟ್ ಬೇಕಾ ಅಂತ ಹೇಳಿದ್ರ ಕಳಿಸ್ತೇವಿ. ಸಿಕ್ಕಾಪಟ್ಟೆ ಕಲೆಕ್ಷನ್ ಇರ್ತಾವ. ಇದು ಒಂದ ಉಡುಪಿಗೆ ಹೋಗೋದೈತಿ. ಇವ್ರು ನನ್ ರೆಗ್ಯುಲರ್ ಕಸ್ಟಮರ್. ಅವ್ರ ಮಗಳ ಇದ್ರೊಳಗ ಅಮೇರಿಕಾದಲ್ಲಿ ಇರೋದು, ಅವ್ರಿಗೆ ತಗೊಂಡ್ ಕಳಿಸ್ತಿರ್ತಾರ. ಸಿಕ್ಕಾಪಟ್ಟೆ ಸೀರೆ ಪರ್ಚೇಸ್ ಮಾಡ್ತಾರ, ಹಂಗ್ ಖುಷಿ ಆಕೈತಿ. ನಾವ್ ಸೇಲ್ ಮಾಡೋರ್ ನಮ್ಗೇನ್ರಿ, ನಮ್ ಸೀರೆಗಳು ಸೇಲ್ ಆಗ್ಬೇಕ, ಅವರು ಅಷ್ಟ ಖುಷಿ ಪಡ್ಬೇಕ. ಯಾಕಂದ್ರ ರೆಗ್ಯುಲರ್ ಕಸ್ಟಮರ್ ಅವ್ರು. ಆ ಎಷ್ಟಂತಂದ್ರ ಹಾ ಮೂರ್ ವರ್ಷ ನಾಲ್ಕ್ ವರ್ಷ ಆತನ ನಾನ್ ಸೀರೆ ಸೇಲ್ ಮಾಡಾಕತ್ತ, ಅವಾಗಿನಿಂದನೂ ರೆಗ್ಯುಲರ್ ಕಸ್ಟಮರ್. ಇದು ಸೆರಗ ಹಿಂಗ್ ಬರ್ತೈತಿ ನೋಡ್, ಕಾಣಿಸ್ತೈತಲ್ಲ ಸೆರಗ ಈ ತರ ಬರ್ತೈತಿ, ಮಸ್ತ್ ಐತಿ ಸೆರಗಂತೂರ್ನು. ಕಲರ್ ಕಾಂಬಿನೇಷನ್ ಸಖತ್ತಾಗಿ ಸೆಲೆಕ್ಟ್ ಮಾಡ್ಕತ್ತಾರ, ಆ ಸಖತ್ತಾಗಿರ್ತಾವು. ಇನ್ನೊಂದ್ ಏನಂತಂದ್ರ ಅವ್ರ ಮೇಡಮ್ ಅವ್ರು ಉಟ್ಕೊಂಡ ನಮ್ ಫೋಟೋ ಕಳಿಸ್ತಾರ, ಅವ್ರ ಅವ್ರ ಬಿಸ್ನೆಸ್ ಇನ್ನು ಹೆಲ್ಪ್ ಆಗ್ಲಿ ಅಂತ ಹೇಳಿ. ಎಲ್ಲಾ ಕಸ್ಟಮರ್ ಏನ್ ಮಾಡ್ತಾರ, ಅವ್ರು ಯಾವ್ದು ಉಟ್ಕೊಂಡಿರ್ತಾರ ನೋಡಿ ಅದ ಕಲರ್ ಬೇಡ್ತಾರ. ಪ್ರತಿಯೊಬ್ಬರನ್ನು ನಾವ್ ಯಾವ್ದೋ ಒಂದ್ ಕಲರ್ನ ಉಟ್ಕೊಂಡ್ವಿ ಅಂದ್ರ ಅದಕ್ಕ ನಮ್ಮ ಅಂದ ಸೀರಿ ಚಂದ ಎರಡೂ ಮಿಕ್ಸ್ ಆಗಿ ಸೂಪರ್ ಆಗಿ ಕಾಣಿಸ್ತೇವಿ. ಹಾಗಾಗಿ ಒಂದ ಕಲರ್ನ ಕೇಳ್ಬೇಡ್ರಿ, ಯಾಕಂದ್ರೆ ಸೆಟ್ ವೈಸ್ ಬಂದಿರ್ತಾವ, ಇಲ್ಲ ಸಿಗ್ತಾವ ಇಲ್ಲ ಅಂತಲ್ಲ. ಮತ್ ರೆಡಿ ಆಗ್ಬೇಕಂದ್ರ ಹದಿನೈದು ದಿನ ಇಪ್ಪತ್ ದಿನ ಹಿಂಗೆಲ್ಲ ಹೋಗೈತಿ, ಬಿಮ್ ಮತ್ ಖಾಲಿ ಆತಂದ್ರ. ಅದಕ್ಕೋಸ್ಕರ ಕಲರ್ಸ್ ಕಲರ್ಸ್ ಇರ್ತಾವಲ್ಲ, ನೀವ್ ಯಾವ್ದೋ ಒಂದ್ ಕಲರ್ ತಗೊಂಡ್ರು ಚಂದ ಕಾಣಿಸ್ತಾವ ಉಟ್ಕೊಂಡಾಗ. ಬಲ್ ಬಾರ್ಡರ್ ಬಂದೈತಿ, ಒಳಗ ಜರಿ ಡಿಸೈನ್ ಬಂದೈತಿ, ಅದ ಮಸ್ತ್ ಐತಿ. ಕಲರ್ ಕಾಂಬಿನೇಷನ್ ಅಂತೂ ಸಖತ್ತಾಗೈತಿ. ನಿಮ್ಗೆ ಯಾವ ಕಲರ್ ಬೇಕು ನೋಡ್ರಿ, ನಾ ಕಲರ್ ಫೋಟೋನ ಹಾಕಿರ್ತೇನಿ. ಯೂಟ್ಯೂಬ್ ಅಲ್ಲಿ ಹೆಂಗಂತಂದ್ರ ಲಾಗ್ ನೋಡಿರ್ತಾರಲ್ಲ ಕೆಲವ್ರಿಗೆ ಬೋರ್ ಅಂತ ಅನ್ಸ್ತಾವ. ಮತ್ತ ಫೇಸ್ಬುಕ್, ಇನ್ಸ್ಟಾಗ್ರಾಮು, ಯೂಟ್ಯೂಬ್ ಇರಂಗಿಲ್ಲಲ್ಲ, ಅಂತವ್ರಿಗೆ ಹೆಲ್ಪ್ ಆಗ್ಲಿ ಅನ್ನೋ ಒಂದು ಕಾರಣದಿಂದಾಗೆ ನಾನು ಇವತ್ತ ವಿಡಿಯೋನ ಹಾಕಿನಿ. ಅದನ್ನ ಹೇಳಿದಿರಲ್ಲ, ಆ ವಿಡಿಯೋಗೋಸ್ಕರ ನಾಟಕ ಮಾಡ್ತಾರ ಅಂತ ಹೇಳಿ. ನಾಟಕ ಮಾಡ್ಕೊಂಡು ಬದುಕುವಂತ ಜನ ಅಲ್ರಿ ನಾವ.
ನಮ್ದೇನಿದ್ರು ಕಡಾಮುಡಿ ನೇರ ನೇರ ಅಂತಾರಲ್ಲ, ನೇರ ನೇರನ್ನ. ಇದ್ ನೋಡು ಗ್ರೀನ್ ಐತೆ, ಬಾಟಲ್ ಗ್ರೀನ್ ಮತ್ತೆ ಇದು ಲೈಟ್ ಆರೆಂಜ್ ಐತಿ. ಕಲರ್ ಕಾಂಬಿನೇಷನ್ ಸಖತ್ತಾಗೈತಿ. ಅವ್ರ ನನ್ನ ಹತ್ರ ಪ್ರತಿ ಒಂದ್ ಫೋ ಸೀರೆನ ತಗೊಂಡಿದ್ದನು ಪ್ರತಿ ಒಂದನ್ನು ಫೋಟೋ ತಕೊಂಡ್ ಕಳಿಸ್ತಾರ ಅವ್ರು, ಹಾಕ್ಲಿ ಅಂತೇಳಿ. ಯಾಕಂತಂದ್ರ ಇನ್ನೊಂದ್ ಏನಂತಂದ್ರೆ ಇಲ್ಲಿ ಜಾಸ್ತಿ ನೆಗೆಟಿವ್ ಕಮೆಂಟ್ ಹಾಕೋರ್ಗೆ ನಾನ್ ಬಾಳ ಜಾಸ್ತಿ ರಿಯಾಕ್ಟ್ ಮಾಡಕ್ ಹೋಗಂಗಿಲ್ಲ. ಕೆಲವೊಂದ್ ಟೈಮ್ ಮಾಡ್ದಾಗ ಹಂಗ ಬೇಜಾರ್ ಆಕೈತಿ. ಯಾಕಂದ್ರ ನಮ್ ತಾಯಿ ವಯಸ್ಸಿನವ್ರು, ಅವ್ರಿಗಿದ್ರ ಜಾಸ್ತಿ ವಯಸ್ಸಿನವ್ರ ಫೋನ್ ಮಾಡಿ ಎಷ್ಟೊಂದ್ ಧೈರ್ಯ ಹೇಳ್ತಾರ ನನ್ಗೆ ಎಲ್ಲಾ ವಿಷಯದಲ್ಲೂನು ಎಷ್ಟೊಂದ್ ಧೈರ್ಯ ಹೇಳ್ತಾರ. ನೆಗೆಟಿವ್ ಕಮೆಂಟ್ ಹಾಕೋರ್ಗೆ ಅಷ್ಟೊಂದ್ ಇದನ್ ಮಾಡ್ಕೊ ಮಾಡಕ್ ಹೋಗ್ಬೇಡ್ರಿ ನೀವ್ ಅಂತೇಳಿ. ಅದಕ್ಕ ಹೇಳೋದು ಇಲ್ಲಿ ಯಾವ್ದು ಶಾಶ್ವತ ಅಲ್ಲ ಅಂತೇಳಿ. ಇನ್ನೊಬ್ರನ್ನ ನೋಡಿ ಹೊಟ್ಟೆ ಕಿಚ್ಚು ಪಡೋದ್ಕಿಂತ ಆ ಖುಷಿ ಪಡ್ಬೇಕಂತ ಅಂದಾಗ ನಮ್ಗ ಒಳ್ಳೇದಾಕೈತಿ. ಇವ್ ನಾನು ಸೀರೆ ತರ್ತೇನೆಲ್ಲ ನಮ್ ಬ್ರದರ್ದ ಇದು ಮ್ಯಾನುಫ್ಯಾಕ್ಚರಿಂಗ್ ಅಂತ ಹೇಳಿಲ್ಲ, ಆ ಎಲ್ಲಾ ಕಡೆ ಬೇರೆ ನಾನು ಎಲ್ಲೆಲ್ಲಿ ಸೀರೆ ತಗೋತೀನಿ ನೋಡ್ರಿ, ಬಾಳ ದೂರ ದೂರ ಊರಿಂದ ತಗೋತೇನೆ ತಗೋತೇವೆ ನಾವ. ಆ ನೀವ್ ನಂಬ್ತಿರ್ಲ ಗೊತ್ತಿಲ್ಲ. ಹ್ಮ್ ಕೆಲವೊಂದ್ ಟೈಮ್ ನಾ ಅಮೌಂಟ್ ಹಾಕಿರ್ತೇನೆ, ಇನ್ ಕೆಲವೊಂದ್ ಟೈಮ್ ಅಮೌಂಟ್ ಇಲ್ದೆ ಅಡ್ರೆಸ್ ಇರ್ತೈತಿಲ್ಲ ಅವ್ರ ಹತ್ರ ಸೆಲೆಕ್ಟ್ ಮಾಡಿದ್ನಿ ಅಂದ್ರೆ ಕಳಿಸಿ ಬಿಡ್ತಾರ. ಯಾಕಂದ್ರೆ ಅಷ್ಟೊಂದ್ ನಂಬಿಕೆ. ನಾವು ನಮ್ಮ ಮನಸ್ಸು ಶುದ್ಧವಾಗಿತ್ತಂದ್ರ ಲಕ್ಷ ಲಕ್ಷ ಕೊಡಾಕು ನಮ್ಗೆ ಯೋಚನೆ ಮಾ ಯೋಚನೆ ಮಾಡಂಗಿಲ್ಲ. ಈಗ ಇವ್ನ ಎಷ್ಟ್ ಸೀರೆ ತಗೊಂಬಂದ್ರುನು ನೀವು ನಂಬ್ತಿರ್ಲ ಗೊತ್ತಿಲ್ಲ, ಒಂದೇ ಒಂದ್ ರೂಪಾಯಿ ಕೊಟ್ಟಿಲ್ಲ ನಾನು. ಯಾಕಂದ್ರೆ ಕ್ಯಾಶ್ ಆನ್ ಡೆಲಿವರಿ ಹಂಗಂತ ಕ್ಯಾಶ್ ಆನ್ ಡೆಲಿವರಿ ಕೇಳಾಕ್ ಹೋಗ್ಬೇಡ್ರಿ, ಮತ್ತೆ ಆನ್ಲೈನ್ ಪೇಮೆಂಟ್ ಇರ್ತೈತಿ. ಯಾಕಂದ್ರೆ ನಂಗೆ ಎ ಟಿ ಎಮ್ದಾಗ ರೊಕ್ಕ ತಕೊಳಕ್ ಬರಂಗಿಲ್ಲ. ನಮ್ಮ ಮನೆಯವರು ಆಚೆಕಡೆ ಹೊಲ್ದಾಗ ಆಚೆಕಡೆ ಹೊಲ್ದ ಕಬ್ ಕಡೆ ಹಾಕತ್ತಾರಲ್ಲ, ಆಚೆಕಡೆ ಹೊಲ್ದಾಗ ಅವ್ರ ಕಬ್ ಕೆಲ್ಸ ಇತ್ತು. ನಾನು ನಮ್ ದೇವಿ ಇಬ್ರ ಹೋಗಿದ್ವಿ. ನಂಗೆ ಎ ಟಿ ಎಮ್ದಾಗ ರೊಕ್ಕ ತಕೊಳಕ್ ಬರಂಗಿಲ್ಲಲ್ಲ, ಹಂಗಾಗಿ ನಾನು ಎಲ್ಲಾ ಇದಾದ ನಾ ರೊಕ್ಕ ತಂದಿಲ್ರಿ ಅಂತಂದ್ರೆ ನಿಮ್ನ ಯಾರ್ ಕೇಳ್ಯಾರ ರೊಕ್ಕ ಅಂತಂದ್ರ ಖುಷಿ ಆಕತ್ ನನಗ. ಯಾಕಂದ್ರ ನಮ್ ನಾನ ಇನ್ನು ಬಾಳ ಉಪದ್ರ ಹಚ್ತೇನಿ ಎಲ್ಲರಿಗೂನು. ಅಯ್ಯೋ ಈ ಕಡೆ ನಾ ಕೊಡಂಗೇ ಇಲ್ಲ ನೋಡ್ರಿ, ಒಂದ್ ವರ್ಷ ಎರಡ್ ವರ್ಷ ಆದ್ರೂ ರೊಕ್ಕನ ಕೊಡಂಗಿಲ್ಲ ಅಂತ ಹೇಳ್ತೀನಿ. ಇರ್ಲಾರ್ರಿ ನಾವ್ ಬಿಲ್ ಅವ್ರ ಬಿಲ್ ಕಳ್ಸಿ ಕಳ್ಸಿ ಅಂತಂದ್ರ ಬಿಲ್ಲ ಕಳ್ಸಂಗಿಲ್ಲ. ಆ ಎಷ್ಟ ಬಟ್ ಈ ವಿಷಯ ಹೇಳ್ಬಾರ್ದು, ನಮ್ ಸಿಸ್ಟರ್ ನೋಡಿದ್ರ ಎರ್ರ ಬಿರ್ರಿ ಬೈತಾರ, ನನ್ನ ದೃಷ್ಟಿ ಆಕೈತಿ, ಯಾರ್ದಾದ್ರು ಕೆಟ್ಟ ಕಣ್ ಬೀಳತೈತಿ, ಇದನ್ನೆಲ್ಲ ಹೇಳ್ಬೇಡ ಅಂತಂತಾರ ಅವ್ರ. ಆದ್ರೂ ಒಂದೊಂದ್ಸಲ ಬೈತಾ, ಯಾಕಂದ್ರ ಪ್ರೀತಿ ಮಾಡೋರು ಎಷ್ಟೊಂದ್ ಜನ ಇರ್ತಾರಲ್ಲ, ಕಣ್ಣು ಹಾಕೋರು ಒಬ್ರು ಇಬ್ರು ಇದ್ರಂದ್ರ ಪ್ರೀತಿ ಮಾಡೋರು ಬಹಳಷ್ಟ್ ಜನ ಇರ್ತೀರಿ. ಒಂದೊಂದ್ ಲಕ್ಷ ರೂಪಾಯಿ ಆಗೋವರಿಗೂನು ಒಬ್ಬೊಬ್ರಂದ್ರು ಬಿಲ್ಲ ಕಳ್ಸಂಗಿಲ್ಲ. ನಾನು ಇಲ್ಲ ಐವತ್ತೈದು ಸಾವಿರ ರೂಪಾಯಿ ಆದ್ರೂ ಬಿಲ್ ಕಳ್ಸ್ರಿ ಅಂತಂತೇನಿ, ಬಿಲ್ ಕಳಿಸ್ತಾರ. ಅವಾಗ ನಾನು ಅಮೌಂಟ್ ಹಾಕಿರ್ತೇನಿ. ಹಿಂಗೆ ನಾವು ಒಳ್ಳೆಯವ್ರ ಇದ್ವಿ ಅಂದ್ರೆ ನಮ್ ಮನಸ್ಸು ಶುದ್ಧವಾಗಿತ್ತಂದ್ರೆ ದೇವ್ರು ಯಾರ್ದೋ ಒಬ್ರ ರೂಪದಾಗ ನಮ್ಗೆ ಒಳ್ಳೇದ್ ಮಾಡೇ ಮಾಡ್ತಿರ್ತಾನ. ಅದ್ನ ಹೇಳೋದ್ ನಾನು. ಕಮೆಂಟ್ ಏನ ಕಮೆಂಟ್ ಆಗ್ತ ಲಾಜಿಕ ಇರಂಗಿಲ್ಲಪ್ಪ. ಹೊಲ್ದಾಗ ಕೆಲ್ಸ ಮಾಡಿದ್ರುನು ನಾಟಕ ಮಾಡ್ತಿ ಅನ್ನೋದು, ಆ ಒಂದ್ ದೇವಸ್ಥಾನಕ್ ಹೋದ್ರುನು ಓ ಓವರ್ ಡವ್ ಅನ್ನೋದು, ಅದ್ ಏನ್ ಪದ ಕಲ್ತಾರೋ ದೇವ್ರೇ ಅಂತ ನಾನು ಅದ್ನ ಹೇಳೋದು. ಎಲ್ಲಾರ ಮನ್ಯಾಗ ಮಕ್ಳು ಇರ್ತಾವ, ಮಕ್ಳಿದ್ದ ಮನಿ ಸ್ವರ್ಗ ಅಂತ ಹೇಳ್ತಾರ. ಅಂತ ಸ್ವರ್ಗದಾಗ ಬದುಕ್ತಿರ್ತೀರಿ, ಒಳ್ಳೆಯವ್ರಾಗ ಬದುಕ್ರಿ, ಕೆಟ್ಟವ್ರ ಹಾಕೋಬೇಡ್ರಿ. ಏನೋ ಸಂಪಾದನೆ ಮಾಡಂಗಿಲ್ಲ ನೀವು ನೆಗೆಟಿವ್ ಕಮೆಂಟ್ ಹಾಕೋದ್ರಿಂದ.
ಹೌದಿಲ್ರಿ? ಈಗ ಸದ್ಯಕ್ಕೆ ನಾನು ತೋರ್ಸಾಕತ್ತಿದ್ದ ಇಳಕಲ್ ಸೀರೆ ನೋಡ್ಬೋದಿಲ್ಲ. ಇವು ಡೈಲಿ ವೇರ್ ಸೀರೆ, ಇವು ಮೈಸೂರು ಸಿಲ್ಕ, ಇವು ಟಸರ್ ಸಿಲ್ಕ. ನಾನು ವೇರ್ ಮಾಡೇನಿಲ್ಲ ಅದ ಸೀರಿನ, ಇವು ಟಸರ್ ಸಿಲ್ಕ್. ಮತ್ತು ಅಲ್ಲಿ ಮ್ಯಾಗ ಇಳಕಲ್ ಸೀರೆ ಅದಾವ. ಇವು ಕಡ್ಡಿ ಜಾರ್ಜೆಟ್ ಅಂತ ಬರ್ತಾವು. ಇವು ಇಳಕಲ್ ಸೀರಿನ, ಕಾಟನ್ ಸೀರಿನ. ಎಲ್ಲ ತೋರ್ಸಿದ್ರೆ ಮತ್ತೆ ವಿಡಿಯೋ ಭಾಳ ಲೆಂತ್ ಆಕೈತಿ, ಅದಕ್ಕೋಸ್ಕರ ತೋರ್ಸಾಕತ್ತಿಲ್ಲ ಇಷ್ಟ. ಇವು ನಾನು ಹೇಳಿದ್ನೆಲ್ಲ, ಉಡುಪಿಗೆ ಒಂದು ಹತ್ತು ಸೀರೆ ಕಳ್ಸಾಕತ್ತೇವಿ. ಉಡುಪಿಗೆ ಹತ್ತು ಹತ್ತು ಅಥವಾ ಒಂಬತ್ತು ಸೀರೆ. ಇವು ಒಂದು ಹದಿನೈದು ಸೀರೆ ಚಿತ್ರದುರ್ಗಕ್ಕೆ ಕಳ್ಸಾಕತ್ತೇವಿ. ಉಳ್ದಿದ್ದು ಇನ್ನೂ ಒಂದಿಷ್ಟ ನಾನು ಹೇಳಿದ್ನೆಲ್ಲ, ಹಂಗ ಕಂಟಿನ್ಯೂ ಆರ್ಡರ್ ಬರ್ತಿರ್ತಾವ. ಇಲಿ ಕಟ ಈಗ ಮೊದಲ ಕಬ್ಬಿತ್ತು, ಅವಾಗ ಇಲಿಗಳೆಲ್ಲ ಅಲ್ಲೇ ಇರ್ತಿದ್ದು. ಈ ಕಬ್ಬೆಲ್ಲ ಹೋಗೈತಲ್ಲ, ಅಲ್ಲಿ ಇಲಿಗಳೆಲ್ಲ ಒಳಗ್ ಬಂದ್ ಗೊಳೆ ಹಾಕೊಂಡವ. ಅದಕ್ಕೋಸ್ಕರ ಎಷ್ಟ್ ಆರ್ಡರ್ ಇರ್ತಾವಲ್ಲ ಅಷ್ಟ ತಗೊಂಬಂದ್ ಅಷ್ಟ ಪ್ಯಾಕ್ ಮಾಡಿ ಕಳಿಸ್ತೇನೆ. ಮತ್ತೆ ಇಲ್ಲಾಂದ್ರೆ ಅವ್ರಿಗೆ ಹೇಳ್ಬಿಡ್ತೇನೆ ಅಲ್ಲೇ. ಅವ್ರು ನಮ್ಮ ಸಿಸ್ಟರ್ ಅದಾರ, ಅವ್ರಿಗೆ ಅವ್ರು ಕಳಿಸ್ಬಿಡ್ತಾರ.